D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಜಿಲ್ಲೆ ವಿಜಯಪುರ ಹಾಗೂ ತಾಳಿಕೋಟೆ ಘಟಕದ ವತಿಯಿಂದ ಇಂದು ಏರ್ಪಡಿಸಲಾದಂಥ ಗೃಹರಕ್ಷಕ ಸಮಾವೇಶದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಹೇರೂರು ಶ್ರೀಗಳನ್ನು ವಂದಿಸಿ, ಈ ಕಾರ್ಯಕ್ರಮದ ಹುಟ್ಟು ಹಾಕಿದಂಥ ಈ ಒಂದು ಸಂಘಟನೆಯನ್ನು ಹುಟ್ಟು ಹಾಕಿ ಬೆಳವಣಿಗೆಯತ್ತ ಮುನ್ನಡೆದಂಥ ಬೆಂಗಳೂರಿನ ರಾಜ್ಯಾಧ್ಯಕ್ಷರು ಆದಂಥ ನ್ಯಾಯವಾದಿ ಪಾವಗಡ ಶ್ರೀರಾಮ್ ಅವರೇ, ಇನ್ನೋರ್ವ ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡು ಇದೇ ಸಂಘಟನೆಯ ಒಂದು ದಾಪುಗಾಲು ಹಾಕುವುದರೊಂದಿಗೆ ಎಲ್ಲರನ್ನು ಸಂಘಟಿಸಿ ಸಾಗಿದಂಥ ಗೃಹರಕ್ಷಕರ ತಾಳಿಕೋಟೆಯ ಒಂದು ಹಿರಿಯ ಅಧಿಕಾರಿ, ನಿವೃತ್ತ ಅಧಿಕಾರಿಯಾದಂಥ ಶರಣಗೌಡ ಪಾಟೀಲ್ ಅವರೇ, ಇನ್ನೋರ್ವ ಜೆ ಡಿ ಎಸ್ ಮುದ್ದೇಬಿಹಾಳ ತಾಲೂಕಾ ಅಧ್ಯಕ್ಷರಾದಂಥ ಹವಾಲ್ದಾರ್ ಅವರೇ, ತಾಳಿಕೋಟಿ ಪುರಸಭೆ ಮಾಜಿ ಅಧ್ಯಕ್ಷರಾದಂಥ ಚೌರಗಸ್ತಿ ಅವರೇ ಹಾಗೂ ಈ ಒಂದು ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾದಂಥ ಪ್ರಹ್ಲಾದ್ ಸಿಂಗ್ ಹಜೇರಿ ಅವರೇ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಒಂದು ಪೋಷಕರ ಸಮಾವೇಶದಲ್ಲಿ ಪೋಷಕರಾಗಿ ಎಲ್ಲ ವಿವಿಧ ಕಡೆಗಳಿಂದ ಆಗಮಿಸಿದಂಥ ಎಲ್ಲ ಪೋಷಕರೇ, ಗೃಹರಕ್ಷಕ ದಳ ಇಲ್ಲಿಯವರೆಗೆ ನಮ್ಮ ಚೌಧರಿಯವರು ಹೇಳಿದರು, ಗೃಹರಕ್ಷಕ ಅಂತಕ್ಕಂಥದ್ದು ನಿಷ್ಕಾಮ ಸೇವೆ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಗೃಹರಕ್ಷಕರ ಪೋಷಕರ ಸಮಾವೇಶ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ನಿಷ್ಕಾಮ ಸೇವೆ ನಾವು ಕೂಡ ಇದನ್ನ ಅರ್ಥೈಸಿಕೊಂಡಿದ್ದಿಲ್ಲ. ಈ ಹಿಂದೆ ಸುಮಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ನಾನು ಕೂಡ ಮೇಲೆ ಒಂದು ಪತ್ರ ಬರೆದೆವು, ಅದು ಅದು ಶರಣಗೌಡರಿಗೆ ಗೊತ್ತೈತಿ. ಅಲ್ಲಿಂದ ಕೂಡ I G P ಅಲ್ಲಿ ಮೇಲ್ಮಟ್ಟದಿಂದಲೂ ಕೂಡ ನಮಗೆ ಉತ್ತರ ಬಂತು, ಇದು ನಿಷ್ಕಾಮ ಸೇವೆ ಐತಿ, ಇವರಿಗೇನು ಮಾಡಕ್ ಬರಂಗಿಲ್ಲ, ಪಗಾರ ಬರಂಗಿಲ್ಲ ಅನ್ನುವಂಥದ್ದು ಒಂದು ಉತ್ತರ ಕೂಡ ಬಂತು. ಅವ್ರಿಗೆ ಗೊತ್ತೈತೆ ಅದು ವಿಷಯ. ಇದು ಬರಂಗಿಲ್ಲ ಅಂದ್ಮೇಲೆ ನಾವು ಕೂಡ ಅದಕ್ಕೆ ಕೈ ಬಿಟ್ಟೆವು. ಈ ಒಂದು ವ್ಯವಸ್ಥೆ ಈಗಾಗಲೇ ನಮ್ಮ ಪಾವಗಡದ ಶ್ರೀರಾಮ್ ನ್ಯಾಯವಾದಿಗಳು ಮಾಡಿದಂಥ ಈ ಒಂದು ಹುಟ್ಟು ಹಾಕಿದಂಥ ಈ ಸಂಘಟನೆ ಇದು ಯಶಸ್ವಿ ಕಾಣುವುದರಲ್ಲಿ ಯಾವ ಸಂಶಯ ಇಲ್ಲ ಅಂತ ನನಗೆ ತಿಳಿತಾ ಇದೆ. ಯಾಕಂದ್ರೆ ಈ ಒಂದು ಸಂಘಟನೆ ರಾಜ್ಯ ಮಟ್ಟದಲ್ಲಿ ಇನ್ನೂ ಬೆಳೆಯಲೆಂದು ನಾನು ಆಶಿಸ್ತಾನೆ. ಈ ಸಂಘಟನೆ ಅದು ಹುಟ್ಟು ಎಂದು ಹುಟ್ಟಿತು ಏನು ಎಂಬುದು ಅವರು ಹೇಳ್ತಾ ಇದ್ದಾರೆ. ನಾನು ಎಂದೂ ಆ ಸಂಘಟನೆಯನ್ನು ನೋಡಿದ್ದೇನೆ, ಎಂದೂ ಆ ಸಂಘಟನೆ ವಿಷಯ ಕೇಳಿದ್ದೇನೆ. ಆದರೆ ಇದರಲ್ಲೇ ಏನೋ ಇವರು ಪತ್ರಕರ್ತರಾಗಿ ನಮಗೆ ಸಲಹೆ ನೀಡ್ತಾರೆ ಅನ್ನುವಂಥ ವ್ಯವಸ್ಥೆ ಈಗಾಗಲೇ ಅವರು ಮಾಡ್ಯಾರೋ ಇಲ್ಲ ಗೊತ್ತಿಲ್ಲ. ಈ ಒಂದು ಹಕ್ಕು ರಕ್ಷಣಾ ಸಮಿತಿ ಏನಂತ ಅಂತಂದ್ರಲ್ಲ, ಪೋಷಕರ ಸಮಿತಿ, ಪ್ರತಿಯೊಂದು ಪೋಷಕರನ್ನು ಗುರುತಿಸಿ ತಾವು ಇದರಲ್ಲಿ ಒಂದು ಮೆಂಬರ್ಶಿಪ್ ಮಾಡುವಂಥ ವ್ಯವಸ್ಥೆ ತಮ್ಮಿಂದ ಆಗ್ಬೇಕಂತ ನನ್ನ ಆಸೆ. ಮೆಂಬರ್ಶಿಪ್ ಮಾಡಿ ತಮ್ಮದೇ ಆದಂಥ ಒಂದು ಸಂಸ್ಥೆ.
ಪ್ರತಿ ತಿಂಗಳು ಪಗಾರ ಕೊಡ್ರಿ ಅಂತಲೂ ಕೇಳಂಗಿಲ್ಲ, ನಮಗೆ ಏನೂ ಕೇಳಂಗಿಲ್ಲ, ನಾವು ಚಾರ್ಜ್ನು ಮಾಡಬೇಡ್ರಿ. ಕೇವಲ ಒಂದು ವರ್ಷದಲ್ಲಿ ಮೂರ್ನೂರದ ಅರವತ್ತೈದು ದಿವಸಗಳು ಬರ್ತಾವು, ಮೂರ್ನೂರದ ಅರವತ್ತೈದು ದಿವಸ ಡ್ಯೂಟಿ ಕೊಡ್ರಿ ಅಂತ ಅನ್ನೋದು ಒಂದೇ ನಮ್ಮ ಅಪೇಕ್ಷೆ. ಮತ್ತೊಂದು ಏನೇನು ಇಲ್ಲ. ಸರ್ಕಾರದಿಂದ ಸೌಲಭ್ಯಗಳು ಇವತ್ತಿನ ದಿನದಲ್ಲಿ ಎಂಟುನೂರು ರೂಪಾಯಿ ಮಾಡ್ಯಾರ, ನಮಗೆ ಏಳ್ನೂರು ಕೊಟ್ಟರು ನಾವು ತೃಪ್ತಿ ಇರ್ತೀವಿ. ಯಾಕೆ ಇರ್ತೀವಿ ಅಂತಂದ್ರೆ ಪ್ರತಿ ದಿವಸ ಡ್ಯೂಟಿ ಬರ್ತದ, ಪ್ರತಿ ತಿಂಗಳ ನಮ್ಮ ಹೆಂಡರು ಮಕ್ಕಳು ಸಲುತ್ತೀವಿ ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿ ಬಂದದ. ಅದಕ್ಕಾಗಿ ನಾವೆಲ್ಲರೂ ಕೂಡಿಕೊಂಡು ಕೇಸಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ಮೂರ್ನೂರದ ಅರವತ್ತೈದು ದಿವಸಗಳು ಡ್ಯೂಟಿ ಕೊಡಲಿ ಅಂತನ್ನುವಂಥ ಸನ್ನಿವೇಶವನ್ನು ಕಾಯ್ಕೊಂಡು, ಇದೂ ಇಲ್ಲ ಮುಂದೆ ಬಿಜಾಪುರ ಆಗಲಿ ಬೆಂಗಳೂರಿಗಾಗಲಿ ಯಾವುದೇ ಸನ್ನಿವೇಶಗಳು ಬಂದರೂ ಕೂಡ ನೀವು ನಮ್ಮ ಜೊತೆ ಬರ್ತೀರಿ ಅಂತ ನಾನು ನಂಬಿಕೆ ಇಟ್ಟುಕೊಂಡು ಈ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡೇನಿ. ನಮಗೂ ಗೃಹ ರಕ್ಷಾ ದಳದವರಿಗೂ ಕೂಡ ಮೂರ್ನೂರ ಐವತ್ತೈದು ದಿವಸ ಸಿಗಲಿ ಅಂತ ಹೇಳಿ ಆಶಿಸಿ ಈ ಒಂದೆರಡು ನಾಲ್ಕು ಮಾತು ಹೇಳಕ್ಕೆ.
ಪಾವಗಡ ಸರ್ ಅವ್ರ ಬಗ್ಗೆ ಅಂದ್ರೆ ಈ ಒಂದು ವರ್ಗಕ್ಕೆ ಏನು ನ್ಯಾಯ ಸಿಗಬೇಕಾಗಿತ್ತು ಅಂದ್ರೆ ಸಿಕ್ಕಿಲ್ಲ ಅನ್ನೋಂಥ ಕಾರಣದಿಂದ ಅವರ ಬೆಂಬಲಕ್ಕೆ ನಿಂತು ಇವತ್ತೇನು ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಮುಂದಿನ ದಿನಮಾನದಲ್ಲಿ ಈ ಗೃಹ ರಕ್ಷಕರಿಗೆ ಸರ್ಕಾರಗಳಿಂದ ಮತ್ತು ಸಮಾಜದಿಂದ ಕೂಡ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಸ್ಥಾನಮಾನ, ಗೌರವಗಳು, ಸೌಕರ್ಯಗಳು ಸಿಗುವಂತದ್ದಾಗಲಿ. ಆ ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ಸರ್ಕಾರ ಕೂಡ ಹಕ್ಕೊತ್ತಾಯ ಮಾಡೋಣ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮೊದಲನೇದಾಗಿ ನಾನು ಕಾರ್ಯಕ್ರಮಕ್ಕೇನೆ ಒಂದು ಸ್ವಲ್ಪ ವಿಳಂಬ ಮಾಡಿ ಬಂದೆ. ಯಾಕಂದ್ರೆ ನಾನು ಬೇರೆ ಕಾರ್ಯಕ್ಕೆ ನಾನು ಹೋಗಿದ್ದೆ. ಹೀಗಾಗಿ ನಾಲ್ಕು ಗಂಟೆ ಬರ್ಲಿಕ್ಕೆ ಹೇಳಿದ್ರು, ನಾನು ಐದು ನಲವತ್ತೈದಕ್ಕೆ ಬಂದ್ರಿ. ದಯವಿಟ್ಟು ನಾನು ಪೂಜ್ಯರಿಗೆ ವೇದಿಕೆ ಮೇಲೆ ಹಾಜರಾಗಿರ್ತಕ್ಕಂಥ ಎಲ್ಲ ಹಿರಿಯರು ತಮ್ಮೆಲ್ಲರಲ್ಲಿ ನಾನು ಕ್ಷಮೆ.
ಶ್ರೀಗಳನ್ನ ಸನ್ಮಾನಿಸಿದಂತಹ ಎಂ ಎ ಚೌಧರಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಗೌರವರಾದಂತಹ ಅವರನ್ನು ಸನ್ಮಾನಿಸಿದಂತಹ ಕಾಮನಕಟ್ಟಿ ಹಿರಿ ಕಮಿಟಿಯವರಿಗೂ ಹಾಗೂ ವೇದಿಕೆಯ ಮೇಲೆ ಆಸೀನರಾದ ಪೂಜ್ಯರಿಗೂ ಸಂಸ್ಥಾಪಕರಿಗೂ ಹಾಗೂ ಎಲ್ಲ ಅತಿಥಿ ಮಹೋದಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಅನುಕೂಲ ಆಗುತ್ತೆ. ಸರ್ಕಾರಕ್ಕೆ ನಿಜವಾದ ಆಯ ಕೊಡ್ತಾ ಇದ್ದೀವಿ ನಾವು.
ಎರಡನೇ ರೀತಿ, ಇವತ್ತು ನಮ್ಮ ರಕ್ಷಣಾ ಇಲಾಖೆಯವರು ಪೊಲೀಸರು ಗ್ರಾಮಗಳ ಗಸ್ತು ಅಂತ ಹೋಗ್ತಿದ್ದಾರೆ. ಗ್ರಾಮ ಗಸ್ತು ಅಂತ ಹೋಗ್ತಿದ್ರಲ್ಲ, ಆ ಗ್ರಾಮ ಗಸ್ತು ಜೊತೆ ಇನ್ನೊಬ್ಬರು ಪೊಲೀಸ್ ಕುತ್ಕೋತಾರೆ. ಅವ್ರ ಜೊತೆ ನಮ್ಮ ಹೋಮ್ ಗಾರ್ಡ್ ಕೂತ್ಕೊಂಡ್ರೆ, ನಮ್ಮ ಗೃಹರಕ್ಷಕರು ಕೂತ್ಕೊಂಡ್ರೆ, ಇಡೀ ರಾಜ್ಯದಲ್ಲಿ ಎಷ್ಟು ಹಳ್ಳಿಗಳಿದಾವೆ, ಎಷ್ಟು ಪಂಚಾಯತ್ಗಳಿದಾವೆ, ಎಲ್ಲ ಕಡೆ ಕೆಲಸ ಮಾಡೋಕೆ ಅವಕಾಶ ಇದೆ. ಈಗ ನಮ್ಮ ತಾಳಿಕೋಟೆಯಲ್ಲಿ ಬಹಳ ಪವಿತ್ರವಾದ ಸ್ಥಳಗಳಿದಾವೆ, ಐತಿಹಾಸಿಕ ಸ್ಥಳಗಳಿದಾವೆ. ಅವ್ರನ್ನ ಪೊಲೀಸರನ್ನ ಆಗಬೇಕು, ಇಲ್ಲ ಅಂತ ಪ್ರೈವೇಟ್ ಏಜೆನ್ಸಿ ಆಗಬೇಕು. ಅದ್ರ ಬದಲು ಪ್ರೈವೇಟ್ ಏಜೆನ್ಸಿ, ಪ್ರೈವೇಟ್ ಸೆಕ್ಯೂರಿಟಿ ಬದಲು ನಮ್ಮ ಗೃಹರಕ್ಷಕರು ಬಳಸ್ಕೊಳ್ರಿ. ಈ ರೀತಿ ಹತ್ತು ಹಲವಾರು ವಿಷಯಗಳಲ್ಲಿ ನಮ್ಮ ಗೃಹರಕ್ಷಕ್ಕೆ ಕೆಲಸ ಕೊಟ್ರೆ, ಕೆಲಸ ಮುಂದುವರ್ಸಿದ್ದೆ ಆದ್ರೆ, ಇಡೀ ರಾಜ್ಯದಲ್ಲಿ ಈಗ ಏನು ಇಪ್ಪತ್ತೇಳು ಸಾವಿರ ಜನ ಕೆಲಸ ಕೊಡ್ತಾ ಇದ್ದಾರೆ, ಇನ್ನ ಇಪ್ಪತ್ತು ಸಾವಿರ ಜನ ಕೆಲಸ ಕೊಟ್ಟರು ಕೆಲಸ ಇರುತ್ತೆ. ಅವಾಗ ಮುನ್ನೂರ ಅರವತ್ತೈದು ನಮಗೂ ಕೆಲಸ ಸಿಗುತ್ತೆ, ಎಲ್ಲರಿಗೂ ಕೆಲಸ ಕೊಟ್ಟಂಗೆ ಆಗುತ್ತೆ. ಇದು ವಿಷಯ.
ವರದಿ Nazeer Choragasti, D M S news, Talikote.